ಕಂಪ್ಲೀಟಾಗಿ ರೆಡಿ ಮಾಡ್ಸೋಣ ಅಂತ. ರೆಡಿ ಮಾಡಿಸ್ತಿರೋ ಪರ್ಪಸ್ ಬಂದ್ಬಿಟ್ಟು ಇಷ್ಟೇ ಗುರು, ಪೆಟ್ರೋಲ್ ಗಾಡಿನೂ ಇರಲಿ, ಒಂದು ಸ್ಕೂಟಿ ಬೇಕಾಗುತ್ತೆ.
ನಿಂದ ಹಾಕ್ಬೋದು.
ಹ್ಞೂ ಬ್ರೋ,
8-10 ಹಾಕ್ಬೋದು.
8 ಹೊತ್ತಾಗುತ್ತಾ ಬ್ರೋ? ಇವಾಗ ಗಾಡಿ ಹೋಗೈತಲ್ಲ, ಎಷ್ಟಾಗುತ್ತೋ ಫುಲ್ ಕಂಪ್ಲೀಟಾಗಿ ರೆಡಿ ಮಾಡು ಬ್ರೋ. ಬಿಟ್ಟಿದ್ದೀನಿ ಗುರು, ಅಂದರೆ ತಿಂಗ್ಳಿಗೆ ಒಂದೊಂದು ಸರ್ವಿಸ್ ಎರಡೆರಡು ಸರ್ವಿಸ್ ಮಾಡಿಸಿದ್ದೀನಿ ಒಂಥರ. ಅದಕ್ಕೆ ಸೇಲ್ ಮಾಡ್ತಿಲ್ಲ, ಎಮೋಷ್ನಲಿ ಜಾಸ್ತಿ ಆಗ್ಬಿಡ್ತೀನಿ ಆ ಗಾಡಿ ಬಗ್ಗೆ.
ಜೈ ಶ್ರೀರಾಮ್.
ಸೊ ವಾಟ್ಸಪ್ ಬಾಯ್ಸ್, ಎಲ್ಲರೂ ಹೆಂಗಿದ್ರ? And welcome back to the channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಏನು ಗುರು, ದಿನ ಓಲಾದಲ್ಲಿ ವ್ಲಾಗ್ ಮಾಡ್ತಾಯಿದ್ದೆ, ಎಲ್ಲೋಗಿತ್ತು ನಿನ್ನ NTORQ ಅಂತ ಕೇಳ್ಬೋದು. ಈ ಗಾಡಿ ತುಂಬ ದಿವಸ ಆಗ್ಬಿಟ್ಟಿತ್ತು ಗುರು ಎತ್ತಿ, ಬ್ಯಾಟ್ರಿ ಎಲ್ಲ ಹೋಗ್ಬಿಟ್ಟಿತ್ತು ಅವಾಗ. ಅವಾಗ ಸ್ವಲ್ಪ ರೆಡಿ ಮಾಡಿಸ್ಬಿಟ್ಟು ಇಂಜಿನ್ ಎಲ್ಲ ನಿಲ್ಸಿದ್ರು ಗಾಡಿನ. ಇವಾಗ ನೋಡಿದ್ರೆ ಗಾಡಿನೇ ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಅದಕ್ಕೆ ಗಾಡಿ ಸ್ವಲ್ಪ ರೆಡಿ ಮಾಡ್ಸೋಣ ಅಂತ ಎತ್ಕೊಂಬಂದೆ. ಇವಾಗ ಇಷ್ಟೊತ್ತು ರೆಡಿ ಮಾಡಿಸಿದೆ ಗುರು ಗಾಡಿನ, ಸ್ವಲ್ಪ ಪಾರ್ಟ್ಸ್ ತರಬೇಕಿತ್ತು, ಅದಕ್ಕೋಸ್ಕರ ಗಾಡಿ ಎತ್ಕೊಂಬಂದೆ. ಇವಾಗ ನೋಡಿದ್ರೆ ಸೆಲ್ಫ್ ಮೋಟ್ರ್ ಹೋಗೈತಂತೆ ಗಾಡಿದು. ಇವಾಗ ಅದು ತಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನಾನು ನಂಗೆ ಗೊತ್ತಿರೋ ಗ್ಯಾರೇಜಲ್ಲೇ ಬಿಡೋದು ಯೂಶ್ವಲಿ. ಇವಾಗ ಸ್ಪಾರ್ಕ್ ಪ್ಲಗ್ ಅದೆಲ್ಲ ಹೋಗ್ಬಿಟ್ಟಿತ್ತು, ಕಂಪ್ಲೀಟಾಗಿ ಚೇಂಜ್ ಮಾಡಿಸಿದ್ದೀನಿ. ಫಸ್ಟು ಹೋಗ್ಬಿಟ್ಟು ಆ ಪಾರ್ಟ್ಸ್ನ ತೊಗೊಂಬಂದು ನಾನು ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೋದೆ. ಅಲ್ಲಿ ನೋಡಿದ್ರೆ ಸ್ಟಾರ್ಟ್ ಆಗ್ತಾ ಇಲ್ಲ, ಕಿಕ್ ಹೊಡೆದು ಸ್ಟಾರ್ಟ್ ಮಾಡಿ ಫುಲ್ಲು ತಲೆನೋವು ಹೋಗ್ಬಿಟ್ಟೈತೆ. ಅದಕ್ಕೋಸ್ಕರ ಕಂಪ್ಲೀಟಾಗಿ ರೆಡಿ ಮಾಡ್ಸೋಣ ಅಂತ. ರೆಡಿ ಮಾಡಿಸ್ತಿರೋ ಪರ್ಪಸ್ ಬಂದ್ಬಿಟ್ಟು ಇಷ್ಟೇ ಗುರು, ಪೆಟ್ರೋಲ್ ಗಾಡಿನೂ ಇರಲಿ, ಒಂದು ಸ್ಕೂಟಿ ಬೇಕಾಗುತ್ತೆ. If in case ನಾನೇನಾದರೂ ಓಲಾನ ಚಾರ್ಜಿಂಗ್ ಗಿರ್ಜಿಂಗ್ ಎಲ್ಲ ಹಾಕ್ಕೊಂಡಿದ್ರೆ ಬೇಕಾಗುತ್ತೆ ಅಂತ ಅಷ್ಟೇ. ಆ್ಯಂಡ್ ಅದರ್ ಥಿಂಗು, ಈ ಗಾಡಿನ ನಮ್ಮ ಅಕ್ಕ ಬೇರೆ ಓಡಿಸ್ತಾರೆ, ಅವ್ರಿಗಾದ್ರೂ ಯೂಸ್ ಆಗುತ್ತೆ, ರೆಡಿ ಮಾಡಿಸ್ಬಿಟ್ಟು ನಿಲ್ಸೋಣ ಅಂತ ಸ್ವಲ್ಪ ಬಂಡವಾಳ ಹಾಕ್ತಾಯಿದ್ದೀನಿ ಈ ಗಾಡಿ ಮೇಲೆ. ನನಗೆ ಈ ಗಾಡಿ ಒಂಥರ ಲಕ್ಕಿ ಗುರು. ನನ್ನ ಕಷ್ಟದ ಟೈಮಲ್ಲಿ ಸಿಕ್ಕಾಪಟ್ಟೆ ದುಡ್ಡು ದುಡ್ದಿದ್ದೀನಿ ಇದರಿಂದ. ಅದಕ್ಕೆ ಫುಲ್ ಸರ್ವಿಸ್ ಎಲ್ಲ ಮಾಡಿಸಿ ನಿಲ್ಲಿಸ್ತೀನಿ, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆಲ್ಲ ಸೇಲ್ ಮಾಡಿಬಿಡ್ತಿದ್ದೆ ಗಾಡಿ. ಬ್ರೋ ಸರ್ವಿಸ್ ಬ್ರೋ, ಹಾಂ ಏನೋ ಗೊತ್ತಿಲ್ಲ ಬ್ರೋ. ರೆಡಿ ಮಾಡ್ತೀಯಾ ಬ್ರೋ? ರೆಡಿ ಮಾಡ್ಬೇಕು ಇವಾಗ. ಅದೇ ಬಿಚ್ಚೆ ಮಾಡು.
ಒಂದು 60-70 ವರ್ಷ ಇದೆ ಎಲ್ಲ.
60 ಓಡಿಲ್ಲ ಬ್ರೋ, ಒಂದು 40 ಓಡಾಯ್ತು ಅಷ್ಟೇ.
ಇದು ಶೋರೂಮ್ ಸರ್ವಿಸ್ ಮಾಡಿದ್ಯಾ?
ಶೋರೂಮ್ ಸರ್ವಿಸ್ ಮಾಡಿದೆ.
ಶೋರೂಮ್ ಸರ್ವಿಸ್ ಮಾಡಿದ್ರೆ
ಇದೊಂಥರ ತಲೆ ಕೆಡಿಸ್ತೈತೆ ಬ್ರೋ ಇವಾಗ. ಸೊ ಇವಾಗ ಏನೋ ಆಗೈತಲ್ಲ ಮಾಡಿಸ್ಬಿಡೋಣ. ಇವಾಗ ಆಲ್ರೆಡಿ ಮಾಡಿಸಿದ್ದೆ ಗುರು, ಇಷ್ಟೊತ್ತು ಸ್ಟಾರ್ಟೇ ಆಗ್ತಾ ಇರಲಿಲ್ಲ ಗಾಡಿ, ಅದಕ್ಕೆ ಫುಲ್ ರೆಡಿ ಮಾಡ್ಸೋಣ ಅಂತ. ಹಾಂ ಬ್ರೋ ಹಾಕ್ಲಾ?
ಹಲೋ, ಆಫ್ ಮಾಡ್ರಿ ಗಾಡಿ.
ಸ್ಟಾರ್ಟ್ ಆಗಲ್ಲ ಬ್ರೋ, ಶೆಲ್ಫ್ ತಗೊಳಲ್ಲ.
NTORQ में इंजन में
KA 07 rider, KA 07 rider,
वो कितना होता?
7 rider.
हाँ, इंजन में फुल साउंड। 10-12 हजार बात करो ना, जास्ती वाले।
Hello bro, ಎಷ್ಟಾಗುತ್ತೆ ಬ್ರೋ?
ಅದು NTORQ ನಿಂದ ಹಾಕ್ಬೋದು.
ಹ್ಞೂ ಬ್ರೋ.
ಒಂದು 8-10 ಹಾಕ್ಬೋದು.
8 ಹೊತ್ತಾಗುತ್ತಾ ಬ್ರೋ? ಇವಾಗ ಗಾಡಿ ಹೋಗೈತಲ್ಲ, ಎಷ್ಟಾಗುತ್ತೋ ಫುಲ್ ಕಂಪ್ಲೀಟಾಗಿ ರೆಡಿ ಮಾಡು ಬ್ರೋ.
ಕಂಪ್ಲೀಟ್ ಆಗಿ ರೆಡಿ ಮಾಡ್ಬೇಕಾ?
ಹಾಂ.
ಇಂಜಿನ್ ಗಿಂಜಿನ್ ಎಲ್ಲ?
ಇಂಜಿನು ರೀಸೆಂಟಾಗಿ ಬ್ರೋ ಮಾಡಿಸಿರೋದು, ಕರೆಕ್ಟಾಗಿ ಮಾಡಿದ್ದಂಗಿಲ್ಲ ನೋಡು. ಇಂಜಿನ್ ಮಾಡಬೇಕಾ ಇಲ್ಲ ಬೇರೆ ಏನಾದರೂ ಪಾರ್ಟ್ ಹೋಗೈತಾ ಅಂತ. ನದರ್ ಥಿಂಗು ಶೆಲ್ಫ್ ತಗೊಂತ ಇಲ್ಲ ಗಾಡಿ, ಅದೆಲ್ಲ ಅದೆಲ್ಲ ನೋಡು ಬ್ರೋ.
ಬಿಟ್ಬಿಟ್ಟು ಗಾಡಿ.
ಹಾಂ ಸರಿ ಬ್ರೋ, ಆಯಿತು. ಓ ಬಿಲ್ಲು ಕಳಿಸು ಬ್ರೋ, ಎಷ್ಟಾಗುತ್ತೆ ಅಂತ. ಓಕೆ.
ಏನು ಯೂಟ್ಯೂಬ್ ಚಾನಲ್ ಹೆಸರು ನಿಮ್ಮದು?
KA 07 rider bro. ಒಂದು ಕೆಲಸ ಮಾಡು, ನನ್ನ ಬಿಟ್ಬಿಟ್ಟು ಬರ ಅಂತ ಬಾ.
ಒಂದೇ ಕ್ಲಾಸ್ ಎಲ್ಲ ಹೋಗ್ಬಿಟ್ಟೈತೆ.
ಒನ್ ವೇ ಕ್ಲಚ್ ಇದು?
ಒಂದೇ ಕ್ಲಾಸ್ ಎಲ್ಲ ಹೋಗ್ಬಿಟ್ಟೈತೆ.
ಸ್ವಲ್ಪ ಕಮ್ಮಿ ರೇಟಾಗಿ ಮಾಡಿಸು ಬ್ರೋ. ನಂಗೆ ಮೇನ್ ಇವಾಗ ಗಾಡಿ ಸ್ಟಾರ್ಟ್ ಆಗಿ ಕ್ಲೀನಾಗಿ ಓಡಾಡೋ ಲೆವೆಲ್ಗಿದ್ರೆ ಸಾಕು. ಗಾಡಿ ಐಡ್ಲಿಂಗ್ ಚೆನ್ನಾಗಿತ್ತು, ತುಂಬ ದಿವಸದಿಂದ ನಿಲ್ಲಿಸ್ಬಿಟ್ಟಿದೆ ಗಾಡಿ. ಸೊ ಗೈಸ್, ಈಗ ಗ್ಯಾರೇಜಿಂದ ಯಾರನ್ನ ಒಬ್ಬರನ್ನ ಕರ್ಕೊಂಡೋಗಿ ನನ್ನ ಮನೆ ಹತ್ರ ಡ್ರಾಪ್ ಹಾಕ್ಸ್ಕೊತೀನಿ. Because ಇವಾಗ ನಾನು ಮತ್ತೆ ಹೋಗಿ ವ್ಲಾಗ್ ಮಾಡಿರಲಿಲ್ಲ, ತಲೆ ಕೆಟ್ಟೋಗೈತೆ ಗುರು, ಯಾಕೋ ಮೂಡೇ ಇಲ್ಲ ಇವಾಗ. ಈ ನಡುವೆ ಒಂದು ಸ್ವಲ್ಪ ಹುಷಾರಿಲ್ದಿರಾಗಿ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದ್ದೀನಿ. ಅದಕ್ಕೆ ಗಾಡಿಗಳೆಲ್ಲ ರೆಡಿ ಮಾಡಿಸ್ಬಿಟ್ಟು ಬ್ಯಾಕ್ ಟು ಬ್ಯಾಕ್ ಕೆಲಸ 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 ಅನ್ನೋದು ಬಿಟ್ಟು ಇನ್ನೇನು ಮಾಡಬಾರ್ದು ಅಂತ ಡೀಪ್ಲಿ ಫಿಕ್ಸ್ ಆಗೋಗ್ಬಿಟ್ಟಿದ್ದೀನಿ. ಅದಕ್ಕೆ ಹೆಲ್ತ್ ಜಿಮ್ಮು ಅಷ್ಟೇ ಗುರು, ನೆನ್ನೆ ಹೋಗೋಕ್ಕಾಗಿಲ್ಲ. ಹಾಂ.
ಬ್ಲಾಕ್ ಏನಾದ್ರು ಮಾಡ್ತೀವಿ?
ಹ್ಞೂ ಬ್ರೋ, ವ್ಲಾಗ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇವಾಗ ಗಾಡಿ ಫುಲ್ ಕಂಪ್ಲೀಟಾಗಿ ರೆಡಿ ಮಾಡಿಸ್ತೀನಿ. ಎಷ್ಟಾಗೋದೋ ಗೊತ್ತಿಲ್ಲ, ಬಟ್ ಆದರೆ ಕಮ್ಮಿ ರೇಟಲ್ಲಾದರೆ ಒಳ್ಳೇದು. ಶೋರೂಮು ಕಂಪೇರ್ ಮಾಡ್ಕೊಂಡ್ರೆ ತುಂಬ ಕಮ್ಮಿನೇ ಆಗುತ್ತೆ. Because ಈ ಗ್ಯಾರೇಜಲ್ಲಿ ಬಿಟ್ಟಿದ್ದೀನಲ್ವ, ಅಲ್ಲಿ ಒಂದು ಟೈಮ್ ನನ್ನ ಬುಲೆಟು ಕೆಟ್ಟೋಗಿದ್ದಾಗ ಮಾಡಿಸಿದೆ. ಆವಾಗ ಶೋರೂಮ್ ಬುಲೆಟ್ನ ಬಿಟ್ಟಿದ್ದಾಗ ಶೋರೂಮಲ್ಲಿ ಹೇಳಿದ ಬಿಲ್ಲು 11,000, ನನಗೆ ಬರೀ 350 450 ರೂಪಾಯಿಗೆ ಆಯಿತು ಗುರು. ಒನ್ ವೇ ಕ್ಲಚ್ ಅಂತ ಹೋಗ್ಬಿಟ್ಟಿತ್ತು ಗಾಡೀಲಿ. ಅವಾಗ ಶಿಲ್ಪರ್ದ ಕಟ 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 ಅಂತ ಸೌಂಡ್ ಬರುತ್ತಲ್ಲ ಅದು. ಬ್ರೋ ನಾನು ಇಲ್ಲೇ ಬಿಡು, ಹೋಗ್ ಬ್ರೋ, ಹುಷಾರ್ ಬ್ರೋ. ಆ್ಯಂಡ್ ಆ ಗಾಡಿಗೆ ನಾನು ಸಿಕ್ಕಾಪಟ್ಟೆ ಖರ್ಚು ಇಕ್ಬಿಟ್ಟಿದ್ದೀನಿ ಗುರು. ಅಂದರೆ ತಿಂಗ್ಳಿಗೆ ಒಂದೊಂದು ಸರ್ವಿಸ್, ಎರಡೆರಡು ಸರ್ವಿಸ್ ಮಾಡಿಸಿದ್ದೀನಿ ಒಂಥರ. ಅದಕ್ಕೆ ಸೇಲ್ ಮಾಡ್ತಿಲ್ಲ, ಎಮೋಷ್ನಲಿ ಜಾಸ್ತಿ ಆಗ್ಬಿಡ್ತೀನಿ ಆ ಗಾಡಿ ಬಗ್ಗೆ. ಇಲ್ಲ ಅಂದಿದ್ರೆ ನನ್ನ ಹತ್ರ ಗಾಡಿಗಳು ಒಂದು ವರ್ಷ ಮೇಲೆ ಇದ್ದರೆ ಹೆಚ್ಚು, ಇಲ್ಲಾಂದರೆ ಫ್ರೀಯಾಗಿ ಕೊಟ್ಟರು ಕೊಟ್ಬಿಡ್ತಿದ್ದೆ, ಅಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ದಿದ್ರೆ, ಇಲ್ಲ ರಿಲೇಟಿವ್ಸಲ್ಲಿ ಯಾರಿಗಾದ್ರು. ಅದಕ್ಕೆ ಆ ಗಾಡಿಗೆ ಏನಾದರೂ ಕೊಡೋದು ಬೇಡ ಅಂತ ಫಿಕ್ಸ್ ಆಗಿದ್ದೀನಿ. ಆ್ಯಂಡ್ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಸರ್ವಿಸ್ ಆದಮೇಲೆ ಕಂಟಿನ್ಯೂ ಮಾಡ್ತೀನಿ. Meeting next vlog, bye guys.